ಜೀವನದಲ್ಲಿ ಬರೀ ಕಷ್ಟಗಳೇ ಇದ್ದವರು ಚಿಂತೆ ಮಾಡಬೇಡಿ ಸ್ನೇಹಿತರೆ. ಹೌದು, ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯ ಕಷ್ಟಗಳು, ಚಿಂತೆಗಳಿರುತ್ತೆ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಶ್ರೀ ಮೈಲಾರಲಿಂಗನ ಒಂದು ಮಂತ್ರವನ್ನು ತಿಳಿಸ್ಕೊಡ್ತೀವಿ. ಈ ಒಂದು ಮಂತ್ರದ ಪಠಣೆಯಿಂದ ಕ್ಷಣದಲ್ಲೇ ನಿಮ್ಮ ಎಲ್ಲ ಕಷ್ಟಗಳು ಮಾಯವಾಗುವುದು. ಇವತ್ತಿನ ಸಂಚಿಕೆಯನ್ನು ತಪ್ಪದೇ ಸಂಪೂರ್ಣವಾಗಿ ನೋಡಿ. ಮೈಲಾರಲಿಂಗ ಪುಣ್ಯಕ್ಷೇತ್ರವು ನಮ್ಮ ಕರ್ನಾಟಕ ರಾಜ್ಯದ ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರಲ್ಲಿರುವ ದೇವರ ಗುಡ್ಡದ ಮೇಲೆ ಮೈಲಾರಲಿಂಗ ದೇವಸ್ಥಾನವಿದೆ. ಕರ್ನಾಟಕದ ಉಳಿದ ಕಡೆಗಳಲ್ಲೂ ಕೂಡ ಮೈಲಾರಲಿಂಗ ಕ್ಷೇತ್ರಗಳಿವೆ. ಹಿರೇ ಮೈಲಾರ, ಗುಟ್ಟೂರು ಮೈಲಾರ, ರೆಕ್ಕಲ್ಗೊಂಡ ಮೈಲಾರ, ಯಾದಗಿರಿ ಮೈಲಾರ, ಕೊಂಗಳ್ಳಿ ಮೈಲಾರ, ಸೂಜಿಕಲ್ಲು ಮೈಲಾರ, ಲನ್ನಾಗರದ ಮೈಲಾರ, ಮುಡುಕುತೊರೆ ಮೈಲಾರ, ನಾಗಮಂಡಲ ತಾಲೂಕಿನ ಮೈಲಾರ, ಶ್ರೀಶೈಲ ಕ್ಷೇತ್ರ ಮೈಲಾರ ಇವುಗಳಿಗೆ ಸಂಬಂಧಿಸಿದ ಸ್ಥಳಗೂ ಅದರದೇ ಆದಂತಹ ಕತೆಗಳಿವೆ. ಶ್ರೀ ಮೈಲಾರಲಿಂಗರು ಹಿಂದೂ ದೇವತೆಯ ಶಿವನ ಸ್ವರೂಪ. ಶಿವನು ಮಲ್ಲಾಸುರನನ್ನು ಸಂಹರಿಸಲು ಮೈಲಾರಲಿಂಗನಾಗಿ ಹುಟ್ಟಿರುತ್ತಾರೆ. ಉತ್ತರ ಕರ್ನಾಟಕದಲ್ಲಿ ಬಹಳ ಜನರ ಮನೆ ದೇವರು ಶ್ರೀ mylaralingeshwara. ಹಾವೇರಿಗೆ ಸಮೀಪದಲ್ಲಿ ತುಂಗಭದ್ರಾ ನದಿ ದಡದಲ್ಲಿ ಮೈಲಾರ ಗ್ರಾಮ ಎಂಬ ಪ್ರಸಿದ್ಧ ಸ್ಥಳವಿದೆ. ಅಲ್ಲೊಂದು ಮೈಲಾರಲಿಂಗ ದೇವರ ಪ್ರಸಿದ್ಧವಾದಂತಹ ದೇವಸ್ಥಾನವಿದೆ. ಇನ್ನು ಪ್ರಸ್ತುತ ಕ್ಷೇತ್ರದ ಸ್ಥಳ ಪುರಾಣದಂತೆ ಜನಗಳಿಗೆ ತೊಂದರೆ ಕೊಡುತ್ತಿದ್ದ ಮಣಿಮಲ್ಲಾಪುರ ಎಂಬ ರಾಕ್ಷಸನನ್ನು ಈಶ್ವರನು ಗೊರವನ ವೇಷದಲ್ಲಿ ಬಂದು ಸಂಹರಿಸುತ್ತಾರೆ. ಈ ರಾಕ್ಷಸ ಬ್ರಹ್ಮನನ್ನು ಪ್ರಾರ್ಥಿಸಿ ಯಾರಿಂದಲೂ ಸಾವು ಬಾರದೇ ಇರುವಂತಹ ವರ ಬೇಡುತ್ತಾರೆ. ಆದರೆ ಬ್ರಹ್ಮ ಇದಕ್ಕೆ ಕಿವಿಗೊಡದಿರಲು ಆತ ಪರಮೇಶ್ವರನನ್ನೇ ಕುರಿತು ಬೇಡುತ್ತಾನೆ. ಪರಮೇಶ್ವರ ಇದರಿಂದ ಕುಪಿತನಾಗಿ ತಲೆ ಕಡುವುತ್ತಾನೆ. ಈಶ್ವರನ ತಲೆಯಿಂದ ತುಪ್ಪದ ಮಾಳಮ್ಮ ಎಂಬ ಹೆಣ್ಣು ಜನಿಸಿ ರಾಕ್ಷಸನನ್ನು ಕೊಲ್ಲಲು ಉದ್ಯುಕ್ತಳಾಗುತ್ತಾಳೆ. ಆಕೆಯಿಂದಲೂ ರಾಕ್ಷಸನನ್ನು ಕೊಲ್ಲಲು ಸಾಧ್ಯವಾಗದೆ ಹೋದಾಗ ಪರಮೇಶ್ವರನೇ ಗೊರವರ ವೇಷದಲ್ಲಿ ಬಂದು ರಾಕ್ಷಸನನ್ನು ಕೊಂದು ತುಪ್ಪದ ಮಾಳಮ್ಮನನ್ನು ಮದುವೆಯಾಗುತ್ತಾರೆ. ಈಗ ಸರ್ವ ಕಷ್ಟಗಳಿಗೂ ನಿವಾರಣೆಯಾಗುವಂತಹ ಒಂದು ಶಕ್ತಿಶಾಲಿ ಸ್ತೋತ್ರವನ್ನು ತಿಳಿಸ್ಕೊಡ್ತೀನಿ. ಇದು ಮೈಲಾರಲಿಂಗ ದೇವರ ವಿಶೇಷವಾದಂತಹ ಸ್ತೋತ್ರ. ಈ ಶ್ಲೋಕದ ನಂತರ ವಿಶೇಷವಾದಂತಹ ಕ್ಷೇತ್ರದ ಪವಾಡಗಳಿಗೆ ಸಂಬಂಧಿಸಿದಂತಹ ಒಂದು ಕಥೆ ಇದೆ, ಅದು ಕೂಡ ಸಂಪೂರ್ಣವಾಗಿ ಕೇಳಿ. ನಂತರ ಇನ್ನೂ ಒಂದು ಶ್ರೀ ಮೈಲಾರಲಿಂಗೇಶ್ವರನ ವಿಶೇಷವಾದಂತಹ ಮಂತ್ರವನ್ನು ಸಂಚಿಕೆಯ ಕೊನೆಯಲ್ಲಿ ನಾವು ತಿಳಿಸ್ಕೊಡ್ತೀವಿ. ಓಂ ಮೈಲಾರಲಿಂಗಾಯ ನಮೋ ನಮಃ. ಗೌರವರೂಪಾಯ ವಿದ್ಮಹಿ ಅಸುರದಂಸಾಯ ಧೀಮಹಿ ತನ್ನೋ ಲಿಂಗೇಶ ಪ್ರಚೋದಯಾತ್.
ಓಂ ಮೈಲಾರಲಿಂಗಾಯ ನಮೋ ನಮಃ. ಗೌರವರೂಪಾಯ ವಿದ್ಮಹೇ ಹಸುರಧ್ವಂಸಾಯ ಧೀಮಹಿ ತನ್ನೋ ಲಿಂಗೇಶ ಪ್ರಚೋದಯಾತ್. ಶ್ರೀ ಕ್ಷೇತ್ರದ ಪವಾಡಗಳಿಗೆ ಸಂಬಂಧಿಸಿದಂತೆ ಒಂದು ಕಥೆ ಇದೆ ಸ್ನೇಹಿತರೆ. ಗಂಗೆ ಮಾಳಮ್ಮ ಎಂಬಾಕೆ ತನ್ನ ಏಳು ಮಂದಿ ಅಣ್ಣ ತಮ್ಮಂದಿರಿಗೆ ಊಟವನ್ನು ಕೊಡೋಕ್ಕೆ ಹೋಗ್ತಿರ್ತಾರೆ. ಈಶ್ವರನು ಗೊರವನ ವೇಷದಲ್ಲಿ ಬಂದು ಅವಳ ಬಳಿ ನಿಲ್ಲುತ್ತಾರೆ. ಇದನ್ನು ನೋಡಿದ ಅವಳು ಏಳು ಮಂದಿ ಅಣ್ಣ ತಮ್ಮಂದಿರು ತಮ್ಮ ಎರಡು ನಾಯಿಗಳನ್ನು ಅವರ ಕಡೆಗೆ ಅಟ್ಟುತ್ತಾರೆ. ಆದರೆ ಆ ನಾಯಿಗಳು ಈಶ್ವರನನ್ನು ಏನು ಮಾಡದೆ ಸುಮ್ಮನೆ ನಿಲ್ಲುತ್ತಾರೆ. ಆಗ ಆ ಏಳು ಮಂದಿ ಅಣ್ಣ ತಮ್ಮಂದಿರೇ ಅವನ ಬಳಿಗೆ ಹೋಗುತ್ತಾರೆ. ಆ ಗೊರವನ ರೂಪದಲ್ಲಿದ್ದ ಪರಮೇಶ್ವರ ಗಂಗೆ ಮಾಳಮ್ಮನನ್ನು ಮದುವೆ ಮಾಡಿಕೊಡುವಂತೆ ಕೇಳುತ್ತಾರೆ. ಐದು ಪವಾಡಗಳನ್ನು ಮಾಡಿ ತೋರಿಸಿದರೆ ಮದುವೆ ಮಾಡಿಕೊಡುವುದಾಗಿ ಅವರು ಹೇಳ್ತಾರೆ. ಆಗ ಪರಮೇಶ್ವರ ಸರಪಳಿ ಪವಾಡ, ಶೂಲದ ಪವಾಡ, ಗೋವದ ಪವಾಡ, ಹಲವು ಪವಾಡ, ಸಿರ್ಸಿ ಪವಾಡ ಎಂಬ ಐದು ಪವಾಡಗಳನ್ನು ಮಾಡಿ ತೋರಿಸ್ತಾರೆ. ಈಗಲೂ ಕೂಡ ಮೈಲಾರಲಿಂಗನ ಭಕ್ತರು ಅನೇಕ ಬಗೆಯ ಪವಾಡಗಳನ್ನು ಮಾಡುತ್ತಾರೆ. ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯಲ್ಲಿಯ ಪ್ರಮುಖ ಆಕರ್ಷಣೆಯು ಕೂಡ ಇವೇ ಆಗಿವೆ. ಇವು ಅತ್ಯಂತ ರೋಮಾಂಚನಕಾರಿ ಹಾಗೂ ಮೈಲಾರಲಿಂಗನ ಭಕ್ತರು ಪವಾಡಗಳನ್ನು ಮಾಡುವುದಾಗಿ ಹರಸಿಕೊಂಡಿರುತ್ತಾರೆ. ಮೈಲಾರಲಿಂಗ ದೇವರ ಎರಡನೇ ಶ್ಲೋಕವನ್ನು ಈಗ ಪ್ರಾರಂಭಿಸೋಣ. ಕೈಲಾಸ ಶರಣ ಶಿವಚಂದ್ರಮೌಳಿ ಫಣೀಂದ್ರ ಮಾತಾ ಮುಕುಟಿ ಜಲಾಲಿ ಕಾರುಣ್ಯ ಸಿಂಧು ಭವದುಃಖಹಾರಿ ತುಜವೀನ ಶಂಭೋ ಮಜಕೋನತಾರಿ. ಇದರ ಅರ್ಥ, ಕೈಲಾಸ ಪರ್ವತದ ಮೇಲೆ ಕುಳಿತಿರುವ ಶಿವನೇ, ಅಲ್ಲಿ ಚಂದ್ರನನ್ನು ತನ್ನ ಹಣೆಯನ್ನು ಅಲಂಕರಿಸುತ್ತಾನೆ ಮತ್ತು ಸರ್ಪಗಳ ರಾಜನು ಅವನ ತಲೆಗೆ ಕಿರೀಟವನ್ನು ಹೊಂದಿದ್ದಾನೆ. ಯಾರು ಕರುಣಾಮಯಿ ಮತ್ತು ಭ್ರಮೆಯನ್ನು ಹೋಗಲಾಡಿಸುತ್ತಾರೋ ನೀನೊಬ್ಬನೇ ನನ್ನನ್ನು ರಕ್ಷಿಸಬಲ್ಲೆ, ನಾನು ನಿನಗೆ ಶರಣಾಗುತ್ತೇನೆ ಭಗವಂತ ಅನ್ನುವುದು ಇದರ ಒಳ ಅರ್ಥ. ನೋಡಿದ್ರ ಸ್ನೇಹಿತರೆ, ಇವತ್ತಿನ ಸಂಚಿಕೆಯ ಈ ವಿಶೇಷ ಮಾಹಿತಿಯು ಖಂಡಿತವಾಗಿಯೂ ಯಾವ ಭಕ್ತರು ಭಕ್ತಿಯಿಂದ, ನಿಷ್ಕಲ್ಮಶವಾದ ಪ್ರೀತಿಯಿಂದ, ಹಾಗೆಯೇ ದೃಢವಾದ ನಂಬಿಕೆಯಿಂದ ಈ ಮಂತ್ರವನ್ನು ಪಾರಾಯಣ ಮಾಡುತ್ತಾರೋ ಖಂಡಿತವಾಗಿಯೂ ಶ್ರೀ ಮೈಲಾರಲಿಂಗೇಶ್ವರನ ಆಶೀರ್ವಾದ ನಿಮಗೆ ಸಿಗುತ್ತದೆ.
ಹಾಗೆಯೇ ನಿಮ್ಮ ಜೀವನದಲ್ಲಿ ಇರುವಂತಹ ಕಷ್ಟಗಳು ಮಂಜಿನಂತೆ ಕರಗುತ್ತವೆ. ಇನ್ನು ವಿಶೇಷವಾಗಿ ನಿಮಗೆ ಆರ್ಥಿಕವಾದಂತಹ ತೊಂದರೆ ತೊಂದರೆ ಇದ್ದರೆ ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲವಾಗಿದ್ದರೆ ಈ ಮಂತ್ರದ ಪಾರಾಯಣ ಒಮ್ಮೆ ಮಾಡಿ. ನೀವು ಪ್ರತಿದಿನ ಬೆಳಿಗ್ಗೆ ಹಾಗೂ ಸಂಜೆ ಮೂರು ಬಾರಿ ಜಪಿಸಿ. ಅದು ಸಾಧ್ಯವಾದರೆ ಬೆಳಗಿನ ಜಾವದಲ್ಲಿ ಪೂಜಾ ಸಮಯದಲ್ಲಿ ಇಪ್ಪತ್ತೊಂದು ಬಾರಿ ಪಠಿಸಿ. ಆಗ ನೋಡಿ ನಿಮ್ಮ ಜೀವನದಲ್ಲಿ ಆಗುವಂತಹ ಚಮತ್ಕಾರ. ಆದರೆ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನಾವು ಭಗವಂತನ ಪಾದದಲ್ಲಿ ಇಡಬೇಕು. ಆಗಲೇ ನಮ್ಮ ಕಷ್ಟಗಳಿಗೆ, ನಮ್ಮ ನೋವುಗಳಿಗೆ ಭಗವಂತನು ಸರಿಯಾದ ದಾರಿಯನ್ನು ತೋರಿಸ್ತಾರೆ. ಎಲ್ಲರಿಗೂ ಧನ್ಯವಾದಗಳು.